Hello friends, super study IQ GKಗೆ ಸ್ವಾಗತ ಫ್ರೆಂಡ್ಸ್. ಇವತ್ತಿನ ಒಂದು ವಿಡಿಯೋದಲ್ಲಿ SSC GD ಮತ್ತು RRB group D ಮತ್ತು RRB NTPC ಇಂದ ತೆಗೆದ ಪ್ರಶ್ನೋತ್ತರಗಳಾದ ಸಂವಿಧಾನದ ಪ್ರಶ್ನೋತ್ತರಗಳ ಬಗ್ಗೆ ನಿಮಗೆ ತಿಳಿಸಿಕೊಡ್ತೇನೆ ಫ್ರೆಂಡ್ಸ್. ಈ ಸಂವಿಧಾನದ ಪ್ರಶ್ನೋತ್ತರಗಳು ಪಕ್ಕಾ ನಿಮ್ಮ ಎಕ್ಸಾಮ್ನಲ್ಲಿ 2 ಅಥವಾ 3 ಪ್ರಶ್ನೆಗಳು ಬಂದೇ ಬರುತ್ತವೆ ಫ್ರೆಂಡ್ಸ್. ಆದ ಕಾರಣ ಕೊನೆಯವರೆಗೆ ನೋಡಿ ಫ್ರೆಂಡ್ಸ್. ಇನ್ನೂ ಯಾರು ನಮ್ಮ super study IQ GK Telegram ಗ್ರೂಪ್ಗೆ ಜಾಯ್ನ್ ಆಗಿಲ್ಲವೋ ಈಗಲೇ ಹೋಗಿ, ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಪ್ರೊವೈಡ್ ಮಾಡಿರ್ತೀನಿ ಫ್ರೆಂಡ್ಸ್. ಇನ್ನೂ ಯಾರು ನಮ್ಮ RRB NTPC ಮತ್ತು group D GK part 7 ವಿಡಿಯೋಗಳು ನೋಡಿಲ್ಲವೋ ಈಗಲೇ ಹೋಗಿ ನೋಡಿ, ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಪ್ರೊವೈಡ್ ಮಾಡಿರ್ತೀನಿ ಫ್ರೆಂಡ್ಸ್. ಇನ್ನು ಟೈಮ್ ವೇಸ್ಟ್ ಮಾಡದೆ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ ಫ್ರೆಂಡ್ಸ್. ಪ್ರಶ್ನೆ 1, ಸಂವಿಧಾನದ ಮೊದಲ ಸಭೆ ನಡೆದಿದ್ದು ಯಾವಾಗ? ಇದಕ್ಕೆ ಸರಿಯಾದ ಉತ್ತರ ಯಾವುದಪ್ಪ ಅಂತಂದ್ರೆ ಡಿಸೆಂಬರ್ 9, 1946 ಅಂತ ಹೇಳ್ಬೋದು ಫ್ರೆಂಡ್ಸ್. 1946 ಡಿಸೆಂಬರ್ 9ರಂದು ಸಂವಿಧಾನದ ಮೊದಲ ಸಭೆ ನಡೆಯುತ್ತದೆ ಫ್ರೆಂಡ್ಸ್. ಈ ಸಂವಿಧಾನದ ತಾತ್ಕಾಲಿಕ ಅಧ್ಯಕ್ಷರು ಯಾರಾಗಿರ್ತಾರಪ್ಪ ಅಂತಂದ್ರೆ ಸಚ್ಚಿದಾನಂದ ಸಿನ್ಹಾ ಅವರು ಆಗಿರ್ತಾರೆ ಫ್ರೆಂಡ್ಸ್. ಅದೇ ರೀತಿಯಾಗಿ ಈ ಸಂವಿಧಾನದೊಳಗೆ ಸಂವಿಧಾನದ ಕಾಯಂ ಅಧ್ಯಕ್ಷರು ಯಾರಪ್ಪ ಅಂತಂತಂದ್ರೆ ಡಾಕ್ಟರ್ ರಾಜೇಂದ್ರ ಪ್ರಸಾದ್ ಅವರು ಆಗಿರ್ತಾರೆ ಫ್ರೆಂಡ್ಸ್. ಈ ಸಂವಿಧಾನದ ರಚನೆಗೆ ತೆಗೆದುಕೊಂಡ ಸಮಯ ಬಂದ್ಬಿಟ್ಟು 2 ವರ್ಷ 11 ತಿಂಗಳು 18 ದಿನ ಅಂತ ಹೇಳ್ಬೋದು ಫ್ರೆಂಡ್ಸ್. ಅದೇ ರೀತಿಯಾಗಿ ಸಂವಿಧಾನ ರಚನೆಗೆ ಒಟ್ಟು ಖರ್ಚು ಎಷ್ಟಾಗೈತೆ ಅಂತಂದ್ರೆ ಒಟ್ಟು 63,96,729 ರೂಪಾಯಿ ಅಂತ ಹೇಳ್ಬೋದು ಫ್ರೆಂಡ್ಸ್. ಸಂವಿಧಾನವನ್ನು ಅಂಗೀಕರಿಸಿದ್ದು ಯಾವಾಗಪ್ಪ ಅಂತಂದ್ರೆ 1949 ನವೆಂಬರ್ 26 ನೋಡಿ ಫ್ರೆಂಡ್ಸ್. ಸಂವಿಧಾನ ಜಾರಿಗೆ ಬಂದಿದ್ದು ಯಾವಾಗಪ್ಪ ಅಂತಂದ್ರೆ 1950 ಜನವರಿ 26 ಅಂತ ಹೇಳ್ಬೋದು ಫ್ರೆಂಡ್ಸ್. ಪ್ರಶ್ನೆ 2, ಕರಡು ಸಮಿತಿ ರಚನೆಯಾಗಿದ್ದು ಯಾವಾಗ? ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಆಗಸ್ಟ್ 29, 1947 ಅಂತ ಹೇಳ್ಬೋದು ಫ್ರೆಂಡ್ಸ್. 1947 ಆಗಸ್ಟ್ 29ರಂದು ಕರಡು ಸಮಿತಿ ರಚನೆ ಆಗ್ತದೆ ಫ್ರೆಂಡ್ಸ್. ಈ ಕರಡು ಸಮಿತಿಯಲ್ಲಿ ಒಟ್ಟು ಸದಸ್ಯರು ಬಂದ್ಬಿಟ್ಟು 7 ಆಗಿರ್ತಾರೆ ಫ್ರೆಂಡ್ಸ್. ಅಧ್ಯಕ್ಷರು ಸೇರಿದಂತೆ 7 ಜನ ಇರ್ತಾರೆ ಫ್ರೆಂಡ್ಸ್. ಮತ್ತು ಈ ಕರಡು ಸಮಿತಿಯ ಅಧ್ಯಕ್ಷತೆಯನ್ನು ವಹಿಸಿಕೊಂಡವರು ಯಾರಪ್ಪ ಅಂತಂದ್ರೆ ಡಾಕ್ಟರ್ BR Ambedkar ನೋಡಿ ಫ್ರೆಂಡ್ಸ್. ಈ ಕರಡು ಸಮಿತಿಯೇ ಬಂದ್ಬಿಟ್ಟು ಇದು ತಾತ್ಕಾಲಿಕ ಧ್ವಜ ಸಮಿತಿಯ ಅಧ್ಯಕ್ಷರು ಯಾರಪ್ಪ ಅಂತಂದ್ರೆ ಬಾಬು ರಾಜೇಂದ್ರ ಪ್ರಸಾದ್ ಆಗಿರ್ತಾರೆ ಫ್ರೆಂಡ್ಸ್. ಅದೇ ರೀತಿಯಾಗಿ ಕ್ಯಾಬಿನೆಟ್ ಮಿಷನ್ನ ಸದಸ್ಯರು ಯಾರಪ್ಪ ಅಂತಂದ್ರೆ ಪೆಥಿಕ್ ಲಾರೆನ್ಸ್ ಮತ್ತು ಸ್ಟಾಫರ್ಡ್ ಕ್ರಿಪ್ಸ್ ಅಂತ ಹೇಳ್ಬೋದು ಫ್ರೆಂಡ್ಸ್. ಸಂವಿಧಾನದ ಸಭೆಯಲ್ಲಿ ಒಟ್ಟು ಸದಸ್ಯರ ಸಂಖ್ಯೆ ಬಂದ್ಬಿಟ್ಟು 299 ಜನ ಇರ್ತಾರೆ ಫ್ರೆಂಡ್ಸ್ ಸಂವಿಧಾನ ಸಭೆಯಲ್ಲಿ.
ಪ್ರಶ್ನೆ 3, ಏಕಪೌರತ್ವ ಯಾವ ದೇಶದಿಂದ ಎರವಲು ಪಡೆಯಲಾಗಿದೆ? ಇದಕ್ಕೆ ಸರಿಯಾದ ಉತ್ತರ ಯಾವುದಪ್ಪ ಅಂತಂದ್ರೆ ಬ್ರಿಟನ್ ಅಂತ ಹೇಳ್ಬೋದು ಫ್ರೆಂಡ್ಸ್. ಬ್ರಿಟನ್ನಿಂದ ಏಕಪೌರತ್ವವನ್ನು ಪಡೆಯಲಾಗಿದೆ ಫ್ರೆಂಡ್ಸ್. ಅದೇ ರೀತಿಯಾಗಿ ಜಪಾನ್ನಿಂದ ಕಾನೂನಿನಿಂದ ಸ್ಥಾಪಿಸಲಾದ ಕಾರ್ಯವಿಧಾನವನ್ನು ಜಪಾನ್ ದೇಶದಿಂದ ಎರವಲು ಪಡೆಯಲಾಗಿದೆ ಫ್ರೆಂಡ್ಸ್. ಅದೇ ರೀತಿಯಾಗಿ ರಾಜ್ಯ ನಿರ್ದೇಶಕ ತತ್ವಗಳು ಬಂದ್ಬಿಟ್ಟು ಇದನ್ನು ಐರ್ಲೆಂಡಿಂದ ಎರವಲು ಪಡೆಯಲಾಗಿದೆ. ಸಂವಿಧಾನ ತಿದ್ದುಪಡಿಗಳು ಬಂದ್ಬಿಟ್ಟು ಇದನ್ನು ದಕ್ಷಿಣ ಆಫ್ರಿಕಾದಿಂದ ಪಡೆಯಲಾಗಿದೆ. ಮೂಲಭೂತ ಕರ್ತವ್ಯಗಳು ಬಂದ್ಬಿಟ್ಟು ಇದು ರಷ್ಯಾ ದೇಶದಿಂದ ಪಡೆಯಲಾಗಿದೆ. ನ್ಯಾಯಾಂಗ ವಿಮರ್ಶೆ, ನ್ಯಾಯಾಂಗ ಸ್ವಾತಂತ್ರ್ಯ ಬಂದ್ಬಿಟ್ಟು ಇದು ಅಮೆರಿಕದಿಂದ ಎರವಲು ಪಡೆಯಲಾಗಿದೆ. ಸಮಕಾಲೀನ ಪಟ್ಟಿ, ಸಂಸತ್ತಿನ ಉಭಯ ಸದನಗಳ ಜಂಟಿ ಸಭೆ ಇದನ್ನು ಆಸ್ಟ್ರೇಲಿಯಾ ದೇಶದಿಂದ ಎರವಲು ಪಡೆಯಲಾಗಿದೆ ಫ್ರೆಂಡ್ಸ್. ಪ್ರಶ್ನೆ 4, ಸಂವಿಧಾನದ ಮೊದಲನೇ ಅನುಸೂಚಿ ಯಾವುದು? ಇದಕ್ಕೆ ಸರಿಯಾದ ಉತ್ತರ ಯಾವುದಪ್ಪ ಅಂತಂದ್ರೆ ರಾಜ್ಯಗಳು ಮತ್ತು ಕೇಂದ್ರಾಡಳಿತ ಪ್ರದೇಶಗಳು ಅಂತ ಹೇಳ್ಬೋದು. ಸಂವಿಧಾನದ 8ನೇ ಅನುಸೂಚಿ ಬಂದ್ಬಿಟ್ಟು ಭಾಷೆಗಳು ಅಂತ ಹೇಳ್ಬೋದು ಫ್ರೆಂಡ್ಸ್. ಸಂವಿಧಾನದ 8ನೇ ಅನುಸೂಚಿಯಲ್ಲಿ ಭಾಷೆಗಳು ಕಂಡುಬರ್ತವೆ ಫ್ರೆಂಡ್ಸ್. ಸಂವಿಧಾನದ 11ನೇ ಅನುಸೂಚಿ ಬಂದ್ಬಿಟ್ಟು ಪಂಚಾಯಿತಿಗಳು ಅಂತ ಹೇಳ್ಬೋದು. ಸಂವಿಧಾನದ 12ನೇ ಅನುಸೂಚಿ ಬಂದ್ಬಿಟ್ಟು ಇದು ಪುರಸಭೆಗಳಿಗೆ ಸಂಬಂಧಿಸಿದೆ ಫ್ರೆಂಡ್ಸ್. ಸಂವಿಧಾನದ 6ನೇ ಅನುಸೂಚಿ ಬಂದ್ಬಿಟ್ಟು ಬುಡಕಟ್ಟು ಪ್ರದೇಶಗಳಿಗೆ ಸಂಬಂಧಿಸಿದ ರಾಜ್ಯಗಳು ಅಂತ ಹೇಳ್ಬೋದು. ಸಂವಿಧಾನದ 2ನೇ ಅನುಸೂಚಿ ಬಂದ್ಬಿಟ್ಟು ಸಂಬಳ ಮತ್ತು ವೇತನಗಳು. ಸಂವಿಧಾನದ 5ನೇ ಅನುಸೂಚಿ ಬಂದ್ಬಿಟ್ಟು ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡ ಅಂದರೆ SC ST ಅವರಿಗೆ ಸಂಬಂಧಿಸಿದೆ ಫ್ರೆಂಡ್ಸ್. ಮೂರನೇ ಅನುಸೂಚಿ ಬಂದ್ಬಿಟ್ಟು ಸಂವಿಧಾನದ ಇದು ಪ್ರಮಾಣ ಅಥವಾ ದೃಢೀಕರಣಕ್ಕೆ ಸಂಬಂಧಿಸಿದೆ ಫ್ರೆಂಡ್ಸ್. ಪ್ರಶ್ನೆ 5, ಭಾರತ ರಾಷ್ಟ್ರಧ್ವಜವನ್ನು ವಿನ್ಯಾಸಗೊಳಿಸಿದವರು ಯಾರು? ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಪಿಂಗಳಿ ವೆಂಕಯ್ಯ ಅಂತ ಹೇಳ್ಬೋದು ಫ್ರೆಂಡ್ಸ್. ರಾಷ್ಟ್ರಧ್ವಜವನ್ನು ವಿನ್ಯಾಸಗೊಳಿಸಿದವರು ಯಾರಪ್ಪ ಅಂತಂದರೆ ಪಿಂಗಳಿ ವೆಂಕಯ್ಯ ನೋಡಿ ಫ್ರೆಂಡ್ಸ್. ಭಾರತ ಧ್ವಜದ ಉದ್ದ ಮತ್ತು ಅಗಲ ಬಂದ್ಬಿಟ್ಟು 3:2 ಅಂತ ಹೇಳ್ಬೋದು. ಭಾರತ ಧ್ವಜದ ಜಾರಿಗೆ ಬಂದಿದ್ದು ಯಾವಾಗಪ್ಪ ಅಂತಂದ್ರೆ 1947 ಜುಲೈ 22 ಅಂತ ಹೇಳ್ಬೋದು ಫ್ರೆಂಡ್ಸ್. ಭಾರತ ಧ್ವಜದ ಕೇಸರಿ ಬಣ್ಣ ಬಂದ್ಬಿಟ್ಟು ಶಕ್ತಿ ಮತ್ತು ಧೈರ್ಯದ ಸಂಕೇತವಾಗಿದೆ. ಭಾರತ ಧ್ವಜದ ಬಿಳಿ ಬಣ್ಣ ಬಂದ್ಬಿಟ್ಟು ಇದು ಶಾಂತಿಯ ಸಂಕೇತವಾಗಿ ಅಂತ ಹೇಳ್ಬೋದು ಫ್ರೆಂಡ್ಸ್. ಭಾರತ ಧ್ವಜದ ಹಸಿರು ಬಣ್ಣ ಬಂದ್ಬಿಟ್ಟು ಇದು ಫಲವತ್ತತೆಯ ಸಂಕೇತ ಮತ್ತು ಬೆಳವಣಿಗೆಯ ಸಂಕೇತ ಆಗಿದೆ ನೋಡಿ ಫ್ರೆಂಡ್ಸ್. ಭಾರತ ಧ್ವಜದಲ್ಲಿ ಅಶೋಕ ಚಕ್ರದಲ್ಲಿರುವ ಕಡ್ಡಿಗಳ ಸಂಖ್ಯೆ ಬಂದ್ಬಿಟ್ಟು 24 ನೋಡಿ ಫ್ರೆಂಡ್ಸ್. ಪ್ರಶ್ನೆ 6, ಜನಗಣಮನ ರಾಷ್ಟ್ರಗೀತೆಯನ್ನು ಬರೆದವರು ಯಾರು? ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಲೇಖಕ ರವೀಂದ್ರನಾಥ್ ಟ್ಯಾಗೂರ್ ಅವರು ಜನಗಣಮನ ರಾಷ್ಟ್ರಗೀತೆಯನ್ನು ಬರೀತಾರೆ ಫ್ರೆಂಡ್ಸ್.
ಈಗ ಹೇಳ್ಬೇಕಂತಂದರೆ ರಾಷ್ಟ್ರಗೀತೆಯನ್ನು ಮೊದಲ ಬಾರಿಗೆ ಹಾಡಿದ್ದು ಯಾವಾಗಪ್ಪ ಅಂತಂದ್ರೆ 1911 ಡಿಸೆಂಬರ್ 27ರಂದು ರಾಷ್ಟ್ರಗೀತೆಯನ್ನು ಮೊದಲ ಬಾರಿಗೆ ಹಾಡ್ತಾರೆ ಫ್ರೆಂಡ್ಸ್. ರಾಷ್ಟ್ರಗೀತೆಯನ್ನು ಮೊದಲ ಬಾರಿಗೆ ಹಾಡಿದ್ದು ಎಲ್ಲಪ್ಪ ಅಂತಂದ್ರೆ ಕೋಲ್ಕತ್ತಾದ ಕಾಂಗ್ರೆಸ್ ಅಧಿವೇಶನದಲ್ಲಿ ರಾಷ್ಟ್ರಗೀತೆಯನ್ನು ಮೊದಲ ಬಾರಿಗೆ ಹಾಡ್ತಾರೆ ಫ್ರೆಂಡ್ಸ್. ಭಾರತದ ರಾಷ್ಟ್ರಗೀತೆಯಾದ ಜನಗಣಮನ ಇದನ್ನು ಹಾಡಲು ಬೇಕಾಗುವ ಸಮಯ ಎಷ್ಟಪ್ಪ ಅಂತಂದ್ರೆ 52 ಸೆಕೆಂಡ್ಗಳು ನೋಡಿ ಫ್ರೆಂಡ್ಸ್. ವಂದೇ ಮಾತರಂ ಗೀತೆಯನ್ನು ಹಾಡಿದವರು ಯಾರಪ್ಪ ಅಂತಂದ್ರೆ ಬಂಕಿಮ್ ಚಂದ್ರ ಚಟರ್ಜಿ ನೋಡಿ ಫ್ರೆಂಡ್ಸ್. ವಂದೇ ಮಾತರಂ ಗೀತೆಯನ್ನು ಯಾವಾಗ ಅಳವಡಿಸ್ಕೊಳ್ತಾರಂತಂದ್ರೆ ಜನವರಿ 24, 1951ರಂದು ವಂದೇ ಮಾತರಂ ಗೀತೆಯನ್ನು ಅಳವಡಿಸಿಕೊಳ್ಳುತ್ತಾರೆ ಫ್ರೆಂಡ್ಸ್. ಪ್ರಶ್ನೆ 7, ರಾಷ್ಟ್ರೀಯ ಕ್ಯಾಲೆಂಡರ್ ಯಾವುದು? ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಶಕಯುಗ ಅಂತ ಹೇಳ್ಬೋದು ಫ್ರೆಂಡ್ಸ್. ಇದು ಗ್ರೆಗೋರ್ ಮೆಂಡೋಲಿಯನ್ ಅಂತ ಒಂದು ಕ್ಯಾಲೆಂಡರಿಂದ ಇದನ್ನು ಆಯ್ಕೆ ಮಾಡ್ತಾರೆ ಫ್ರೆಂಡ್ಸ್, ಶಕಯುಗವನ್ನು. ರಾಷ್ಟ್ರೀಯ ಪರಂಪರೆಯ ಪ್ರಾಣಿ ಬಂದ್ಬಿಟ್ಟು ಯಾವುದಪ್ಪ ಅಂತಂದ್ರೆ ಆನೆ ನೋಡಿ ಫ್ರೆಂಡ್ಸ್. ರಾಷ್ಟ್ರೀಯ ಪ್ರಾಣಿ ಯಾವುದಪ್ಪ ಅಂತಂದರೆ ಹುಲಿ ನೋಡಿ ಫ್ರೆಂಡ್ಸ್. ರಾಷ್ಟ್ರೀಯ ಜಲಚರ ಪ್ರಾಣಿ ಬಂದ್ಬಿಟ್ಟು ಇದು ಡಾಲ್ಫಿನ್ ಆಗಿದೆ ಫ್ರೆಂಡ್ಸ್. ರಾಷ್ಟ್ರೀಯ ಪಕ್ಷಿ ಯಾವುದಪ್ಪ ಅಂತಂದರೆ ನವಿಲು ನೋಡಿ ಫ್ರೆಂಡ್ಸ್. ರಾಷ್ಟ್ರೀಯ ಕರೆನ್ಸಿ ಯಾವುದಪ್ಪ ಅಂತಂದರೆ ರೂಪಾಯಿ ನೋಡಿ ಫ್ರೆಂಡ್ಸ್. ರಾಷ್ಟ್ರೀಯ ಮರ ಬಂದ್ಬಿಟ್ಟು ಆಲದ ಮರ ಫ್ರೆಂಡ್ಸ್. ಪ್ರಶ್ನೆ 8, ಸಮಾನತೆ ಹಕ್ಕು ಎಷ್ಟನೇ ವಿಧಿಯಾಗಿದೆ? ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು 14ರಿಂದ 18ನೇ ವಿಧಿ ಬಂದ್ಬಿಟ್ಟು ಇದು ಸಮಾನತೆಯ ವಿಧಿ ಅಂತ ಹೇಳ್ಬೋದು ಫ್ರೆಂಡ್ಸ್. ಅದೇ ರೀತಿಯಾಗಿ ಧಾರ್ಮಿಕ ಸ್ವಾತಂತ್ರ್ಯದ ಹಕ್ಕು ಬಂದ್ಬಿಟ್ಟು ಇದು 25ರಿಂದ 28ನೇ ವಿಧಿಯಲ್ಲಿ ಕಂಡುಬರುತ್ತದೆ. ಸ್ವಾತಂತ್ರ್ಯ ಹಕ್ಕು ಬಂದ್ಬಿಟ್ಟು ಇದು 19ರಿಂದ 22ನೇ ವಿಧಿಯಲ್ಲಿ ಕಂಡುಬರುತ್ತದೆ. ಶೋಷಣೆಯ ವಿರುದ್ಧ ಹಕ್ಕು ಬಂದ್ಬಿಟ್ಟು ಇದು 23ರಿಂದ 24ನೇ ವಿಧಿಯಲ್ಲಿ ಕಂಡುಬರುತ್ತದೆ. ಶೋಷಣೆ ವಿರುದ್ಧದ ಹಕ್ಕು 23 ಅಂತ ಹೇಳಿದೆ ಫ್ರೆಂಡ್ಸ್. ಸಂವಿಧಾನದ ಪರಿಹಾರ ಹಕ್ಕು ಬಂದ್ಬಿಟ್ಟು ಇದು 32ನೇ ವಿಧಿಯಾಗಿದೆ ನೋಡಿ ಫ್ರೆಂಡ್ಸ್. ಪ್ರಶ್ನೆ 9, ಲೋಕಸಭೆಯಲ್ಲಿ ಕೇಂದ್ರಾಡಳಿತ ಪ್ರದೇಶಗಳಿಗೆ ಮೀಸಲಾದ ಸ್ಥಾನಗಳ ಸಂಖ್ಯೆ ಎಷ್ಟು? ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು 20 ಅಂತ ಹೇಳ್ಬೋದು ಫ್ರೆಂಡ್ಸ್. 86ನೇ ಸಂವಿಧಾನ ತಿದ್ದುಪಡಿ ಮೂಲಕ ಕಾಯ್ದೆಯನ್ನು 2002ರಲ್ಲಿ ತೊಗೊಂಬರ್ತಾರೆ ಫ್ರೆಂಡ್ಸ್. ಅಂದರೆ ಸಾಂವಿಧಾನಿಕ ತಿದ್ದುಪಡಿಯನ್ನು 2002ರಲ್ಲಿ ಕಾಯ್ದೆಯನ್ನು ಜಾರಿಗೆ ತರ್ತಾರೆ ಫ್ರೆಂಡ್ಸ್. ಅದೇ ರೀತಿಯಾಗಿ ಅನುಚ್ಛೇದ 21A ರಾಜ್ಯವು 6ರಿಂದ 14 ವರ್ಷದ ಮಕ್ಕಳಿಗೆ ಉಚಿತ ಕಡ್ಡಾಯ ಶಿಕ್ಷಣವನ್ನು ಒದಗಿಸುತ್ತದೆ ಫ್ರೆಂಡ್ಸ್. ಅಂದರೆ 21A ಇದು ಈ ಅನುಚ್ಛೇದ ಇದೆಯಲ್ಲ ಫ್ರೆಂಡ್ಸ್, ಇದು 6ರಿಂದ 14ನೇ ವಯಸ್ಸಿನ ಮಕ್ಕಳಿಗೆ ಉಚಿತ ಶಿಕ್ಷಣ ಮತ್ತು ಕಡ್ಡಾಯ ಶಿಕ್ಷಣ ಮತ್ತು ಉಚಿತ ತರಬೇತಿಯನ್ನು ಒದಗಿಸುತ್ತದೆ ಅಂತ ಹೇಳ್ಬೋದು ಫ್ರೆಂಡ್ಸ್. ಲೇಖನ 51A ಇದೆಯಲ್ಲ ಫ್ರೆಂಡ್ಸ್, ಇದು ಮೂಲಭೂತ ಕರ್ತವ್ಯಗಳಿಗೆ ಸಂಬಂಧಿಸಿದೆ ಫ್ರೆಂಡ್ಸ್. ಅದಲ್ಲದೆ ಅಸ್ಪೃಶ್ಯತೆ ನಿವಾರಣೆ ಬಂದ್ಬಿಟ್ಟು ಇದು 17ನೇ ವಿಧಿಗೆ ಸಂಬಂಧಿಸಿದೆ ನೋಡಿ ಫ್ರೆಂಡ್ಸ್. ಪ್ರಶ್ನೆ 10, 1976ರ 42ನೇ ಸಾಂವಿಧಾನಿಕ ತಿದ್ದುಪಡಿ ಕಾಯ್ದೆಯಿಂದ ಸೇರಿಸಲ್ಪಟ್ಟ ಮೂಲಭೂತ ಕರ್ತವ್ಯಗಳ ಸಂಖ್ಯೆ ಎಷ್ಟು? ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು 10 ಅಂತ ಹೇಳ್ಬೋದು ಫ್ರೆಂಡ್ಸ್. ಶಿಕ್ಷಣ ಕಾಯ್ದೆ ಎಷ್ಟರಲ್ಲಿ ಜಾರಿಗೆ ಬಂದದಂತಂದರೆ 2009ರಂದು ಶಿಕ್ಷಣ ಕಾಯ್ದೆ ಜಾರಿಗೆ ಬರ್ತದೆ ಫ್ರೆಂಡ್ಸ್. 1976ರಲ್ಲಿ ಭಾರತೀಯ ಸಂಸತ್ತು ಅಂಗೀಕರಿಸಿದ ಬಂಧಿತ ಕಾರ್ಮಿಕ ನಿರ್ಮೂಲನೆಯನ್ನು ಜಾರಿಗೆ ತರಲಾಯಿತು ಫ್ರೆಂಡ್ಸ್. ಅಂದರೆ ಜೀತ ನಿರ್ಮೂಲನೆ ಬಂದ್ಬಿಟ್ಟು 1976ರಲ್ಲಿ ಸ್ಥಾಪನೆ ಆಗುತ್ತೆ ಫ್ರೆಂಡ್ಸ್. ಮೂಲಭೂತ ಕರ್ತವ್ಯಗಳನ್ನು ಪರಿಣಾಮಕಾರಿಯಾಗಿಸಲು ರಚಿಸಲಾದ ಸಮಿತಿಯ ಹೆಸರು ಯಾವುದು ಅಂತ ಕೇಳಿದರೆ ಫ್ರೆಂಡ್ಸ್, ಇದು JS Verma ಸಮಿತಿ. ಇದು 1999ರಲ್ಲಿ ಜಾರಿಗೆ ಬರ್ತದೆ ಫ್ರೆಂಡ್ಸ್. ಇನ್ನೂ ಹೆಚ್ಚಿನ ವಿಡಿಯೋಗಳಿಗೆ ನಮ್ಮ ಯೂಟ್ಯೂಬ್ ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಮುಂದಿನ ವಿಡಿಯೋಗಳ ನೋಟಿಫಿಕೇಷನ್ಗೆ ಬೆಲ್ ಐಕನನ್ನು ಎನೇಬಲ್ ಮಾಡಿಕೊಳ್ಳಿ ಫ್ರೆಂಡ್ಸ್. ಎಲ್ಲಿಯೂ ಸ್ಕಿಪ್ ಮಾಡದೆ ಕೊನೆವರೆಗೆ ನೋಡಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. Thanks.